ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನವರಾತ್ರಿಯಲ್ಲಿ ನಾವು ನವದುರ್ಗೆಯರನ್ನು ಒಂಬತ್ತು ದಿನ ಪೂಜೆ ಮಾಡ್ತೀವಿ. ಈ ನವರಾತ್ರಿಯಲ್ಲಿ ಅಮ್ಮನವರ ಒಂಬತ್ತು ಬಣ್ಣಗಳ ಒಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಶುಕ್ಲಪಕ್ಷದ ಪ್ರತಿಪಾದದಿಂದ ದಶಮಿಯವರೆಗೂ ನಾವು ನವರಾತ್ರಿಯನ್ನು ಒಂಬತ್ತು ದಿನಗಳ ಕಾಲ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಈ ಒಂಬತ್ತು ದಿನಗಳ ಕಾಲ ಆಚರಿಸಲ್ಪಡುವ ಹಬ್ಬವೇ ನಾವು ನವರಾತ್ರಿ ಅಥವಾ ಶರದ್ ನವರಾತ್ರಿ, ಶರನ್ನವರಾತ್ರಿ, ನಾಡ ಹಬ್ಬ ದಸರಾ ಅಂತ ಕರಿತೀವಿ. ಈ ನವರಾತ್ರಿ ದಿನಗಳಲ್ಲಿ ದುರ್ಗಾಮಾತೆಯನ್ನು ಒಂಬತ್ತು ರೂಪಗಳಲ್ಲಿ, ಒಂಬತ್ತು ಅವತಾರಗಳಲ್ಲಿ ಒಂಬತ್ತು ದಿನ ಪೂಜಿಸುವುದು ಹಿಂದಿನಿಂದಲೂ ಪುರಾತನದಿಂದಲೂ ನಡೆದು ಬಂದಿರುವಂಥ ಒಂದು ಸಂಪ್ರದಾಯ. ಹಾಗಾಗಿ ದೇವಿಯನ್ನು ಈ ನವರಾತ್ರಿಯಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಪೂಜೆ ಮಾಡ್ತೀವಿ. ಹಾಗಾಗಿ ಸ್ನೇಹಿತರೆ, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಬಂದಿರುವಂಥ ಬಣ್ಣಗಳ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೀವು ಕೇಳ್ಬೋದು, ಪ್ರತಿ ವರ್ಷ ಬಣ್ಣ ಬದಲಾಗುತ್ತಾ ಅಂತ. ಹೌದು ಸ್ನೇಹಿತರೆ, ಪ್ರತಿ ವರ್ಷ ಬಣ್ಣ ಬದಲಾಗುತ್ತೆ. ಕಾರಣ ಏನಂತಂದರೆ ದೇವಿಯರು ಹಾಗೆ ಇರ್ತಾರೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ ಇದೇ ರೀತಿಯಾಗಿ ನಾವು ಪೂಜೆ ಮಾಡ್ತೀವಿ. ಆದರೆ ಬಣ್ಣಗಳು ಮಾತ್ರ ಬದಲಾಗುತ್ತೆ. ಯಾಕಂದರೆ ದಿನಗಳ ಆಧಾರಿತ ಮೇಲೆ ಬಣ್ಣಗಳು ಬದಲಾಗುತ್ತೆ. ಹೋದ ಸತಿ ಭಾನುವಾರ ಬಂದಿರ್ಬೋದು, ಈ ಸತಿ ಸೋಮವಾರ ಬಂದಿದೆ. ಹಾಗಾಗಿ ಅದರ ಆಧಾರಿತದ ಮೇಲೆ ಬಣ್ಣ ಬದಲಾಗುತ್ತೆ. ಈ ವರ್ಷ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನಾವು ಮೊದಲ ದಿನ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಈ ಶೈಲಪುತ್ರಿ ದೇವಿಯು ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿರ್ತಾಳೆ. ಹಾಗಾಗಿ ಆ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯನ್ನು ಪೂಜೆ ಮಾಡುವುದು ಸಂಪ್ರದಾಯ ಸ್ನೇಹಿತರೆ. ಇನ್ನು ಎರಡನೆಯ ದಿನ ಬಂದು ನಾವು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡ್ತೀವಿ. ಈ ಬ್ರಹ್ಮಚಾರಿಣಿ ದೇವಿಯು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿರ್ತಾಳೆ. ಹಾಗಾಗಿ ಆ ದಿನ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದು ಹಿಂದಿನಿಂದಲೂ ನಡೆದು ಬಂದಿರುವ ಒಂದು ಸಂಪ್ರದಾಯ. ಇನ್ನು ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಚಂದ್ರಘಂಟ ಅಮ್ಮನವರನ್ನು ನಾವು ಪೂಜೆ ಮಾಡ್ತೀವಿ. ಈ ಒಂದು ಚಂದ್ರಘಂಟ ಅಮ್ಮನವರು ಎಲ್ಲೋ ಅಂದರೆ ಹಳದಿ ಬಣ್ಣದ ಬಟ್ಟೆಯನ್ನು ಅವತ್ತು ನಾವು ಧರಿಸಬೇಕು ಸ್ನೇಹಿತರೆ. ಈ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಈ ಒಂದು ಚಂದ್ರಘಂಟ ಅಮ್ಮನವರನ್ನು ನಾವು ಪೂಜೆ ಮಾಡ್ತೀವಿ. ಇನ್ನು ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ತಾಯಿ, ಈ ಕೂಷ್ಮಾಂಡ ದೇವಿಯನ್ನು ನಾವು ಹಸಿರು ಬಣ್ಣ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡ್ತೀವಿ. ಇನ್ನು ನವರಾತ್ರಿಯ ಐದನೇ ದಿನ ಅವತ್ತು ಲಲಿತ ಪಂಚಮಿ ಇರುತ್ತೆ. ಅವತ್ತು ಸ್ಕಂದ ಮಾತಾ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಈ ಒಂದು ಸ್ಕಂದ ಮಾತಾ ಅಮ್ಮನವರಿಗೆ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಮತ್ತು ನವರಾತ್ರಿಯ ಆರನೆಯ ದಿನ ತಾಯಿ ಕಾತ್ಯಾಯಿನಿ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಈ ಒಂದು ಕಾತ್ಯಾಯಿನಿ ಅಮ್ಮನವರಿಗೆ ಅತಿ ಪ್ರಿಯವಾದ ಬಣ್ಣ ಅಂತಂದರೆ ಅದು ಕೇಸರಿ ಅಥವಾ ಕಿತ್ತಳೆ ಬಣ್ಣ, ಆರೆಂಜ್ ಅಂತ ಕರಿತೀವಲ್ಲ ಆ ಬಣ್ಣ ಸ್ನೇಹಿತರೆ. ಆ ಒಂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು. ಇನ್ನು ಕಾ ನವರಾತ್ರಿಯ ಏಳನೆಯ ದಿನ ಬಂದು ನಾವು ಕಾಳರಾತ್ರಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಈ ಒಂದು ಕಾಳರಾತ್ರಿ ಅಮ್ಮನವರಿಗೆ ನವಿಲು ಹಸಿರು ಬಣ್ಣ ಅಂದರೆ ಪಿಕಾಕ್ ಪಿಕಾಕ್ ಗ್ರೀನ್ ಅಂದರೆ ಈ ಅಮ್ಮನವರಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ಈ ವರ್ಷ ನಾವು ಈ ಒಂದು ಪಿಕಾಕ್ ಗ್ರೀನ್ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಸ್ನೇಹಿತರೆ. ಇನ್ನು ನವರಾತ್ರಿಯ ಎಂಟನೆಯ ದಿನ ಮಹಾಗೌರಿ. ಈ ತಾಯಿಯನ್ನಿಗೆ ಪ್ರಿಯವಾದಂಥ ಬಣ್ಣ ಬಂದು ಗುಲಾಬಿ ಅಥವಾ ಪಿಂಕ್ ಅಂತ ಏನು ಕರಿತೀವಲ್ಲ ಸ್ನೇಹಿತರೆ, ಆ ಒಂದು ಬಣ್ಣದ ಬಟ್ಟೆಯನ್ನು ಧರಿಸಿ ಈ ತಾಯಿಯನ್ನು ನಾವು ಪೂಜೆ ಮಾಡಬೇಕಾಗುತ್ತೆ. ಇನ್ನು ನವರಾತ್ರಿಯ ಒಂಬತ್ತನೇ ದಿನ ದೇವಿ ಸಿದ್ಧಿದಾತ್ರಿ. ಈ ಸಿದ್ಧಿದಾತ್ರಿ ಅಮ್ಮನವರಿಗೆ ಅತಿ ಪ್ರಿಯವಾದ ಬಣ್ಣ ಬಂದು ನೇರಳೆ ಬಣ್ಣ ಅಥವಾ ಪರ್ಪಲ್ ಅಂತ ಕರಿತೀವಲ್ಲ ಸ್ನೇಹಿತರೆ, ಆ ಒಂದು ಬಣ್ಣ ಬಂದು ಈ ಒಂದು ತಾಯಿಗೆ ತುಂಬಾ ಪ್ರಿಯವಾದಂಥ ಬಣ್ಣ. ಈ ಒಂದು ಬಣ್ಣವನ್ನು ಆ ದಿನ ನವರಾತ್ರಿಯ ಒಂಬತ್ತನೇ ದಿನ ಧರಿಸಿ ಪೂಜೆಯನ್ನು ಮಾಡಬೇಕು ಅನ್ನೋದು ಸಂಪ್ರದಾಯ ಸ್ನೇಹಿತರೆ. ನೀವು ಕೇಳ್ಬೋದು, ಪ್ರತಿ ವರ್ಷ ಬಣ್ಣ ಬದಲಾಗುತ್ತಾ ಅಂತ. ಹೌದು, ಆ ದಿನಗಳ ಆಧಾರಿತದ ಮೇಲೆ ಬಣ್ಣಗಳ ಬದಲಾವಣೆ ಆಗುತ್ತದೆ ಅಂತ ಸ್ನೇಹಿತರೆ. ಆದರೆ ಈ ವರ್ಷ ಮೊದಲನೆಯ ದಿನ ನಾವು ಬಿಳಿ ಬಣ್ಣವನ್ನು ಧರಿಸಿ ಪೂಜೆ ಮಾಡ್ತಿದ್ದೀವಿ. ಹೋದ ವರ್ಷ ಹಳದಿ ಬಣ್ಣ, ಅದಕ್ಕಿಂತ ಹೋದ ವರ್ಷ ಹಸಿರು ಬಣ್ಣ, ಈ ರೀತಿಯಾಗಿ ಬಣ್ಣಗಳು ದಿನಗಳ ಆಧಾರಿತದ ಮೇಲೆ ಬದಲಾವಣೆ ಆಗಿರುತ್ತದೆ ಸ್ನೇಹಿತರೆ. ಇದಿಷ್ಟು ನನಗೆ ಗೊತ್ತಿರುವಂಥ ಒಂದು ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಮತ್ತೊಂದು ದೈವಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನು ಶೇರ್ ಮಾಡಿ ಹಾಗೂ ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.